ಅವ್ರಿಗೆ ಟಿಕೆಟು, ಇವ್ರಿಗೆ ಟಿಕೆಟು, ಅವ್ರಿಗಾಯ್ತಂತೆ ಇವ್ರಿಗಾಯ್ತಂತೆ, ಅವ್ರಿಗೆ ಬೇಕು, ರೈಟಿಗೆ ಬೇಕು, ಲೆಫ್ಟಿಗೆ ಬೇಕು, ಫ್ರಂಟಿಗೆ ಬೇಕು, ಬ್ಯಾಕ್ ಬೇಕು ಅಂತೇಳಿ ಕಳೆದ ಹತ್ತದ್ನೈದು ಒಂದು ತಿಂಗಳಿಂದನೂ ಯಾವ ರೀತಿ ಅವರು ಒದ್ದಾಡ್ತಾ ಇದ್ದಾರೆ, ಯಾವ ರೀತಿ ಅವರ ಪಕ್ಷದ ಕಚೇರಿಯಲ್ಲಿ ಗಲಾಟೆಗಳು ಮಾಡ್ಕೊಂಡಿದ್ರು, ಇದನ್ನೆಲ್ಲ ನೋಡಿದ್ವಿ. ನಾವು ನಿನ್ನೆ ಹೋಗಿ ನಮ್ಗೆ ಸುಮಾರು ಜನ ಹೇಳ್ತಾ ಇದ್ರು ನಮ್ಮ ಮುಖಂಡರುಗಳು, ನೀವು ಹೋಗಿ ಯಾಕೆ ನೀವು ಅಲ್ಲಿ ಟಿಕೆಟ್ ಕೇಳ್ಕೊಡ್ದು ಅಂತೇಳಿ. ನಾನು ಹೇಳಿದೆ, ಭಾರತೀಯ ಜನತಾ ಪಾರ್ಟಿಯಲ್ಲಿ ಸಾಮಾನ್ಯ B B M P corporator ಆಗಿದ್ದಂಥ ನನ್ನನ್ನ ಕರ್ಕೊಂಬಂದು ಕೋಲಾರ ಲೋಕಸಭಾ ಕ್ಷೇತ್ರದ ಜನತೆ ಆಶೀರ್ವಾದದಿಂದ, ಮತದಾರ ಬಂಧುಗಳ ಆಶೀರ್ವಾದದಿಂದ, ಭಾರತೀಯ ಜನತಾ ಪಾರ್ಟಿಯ ಆಶೀರ್ವಾದದಿಂದ, ನಮ್ಮ ಮುಖಂಡರುಗಳ ಎಲ್ಲ ಮುಖಂಡರುಗಳ ಏನು ಪರಿಶ್ರಮದಿಂದ ನನಗೆ ಅತ್ಯಧಿಕ ಮತಗಳನ್ನು ಹಾಕಿ ಏಳು ಲಕ್ಷ ಚಿಲ್ಲರೆ ಮತಗಳನ್ನು ಹಾಕಿ ನನ್ನನ್ನು ಗೆಲ್ಸ್ಕೊಟ್ಟಿರ್ತಕ್ಕಂಥದ್ದು. ನಾನು ಅವ್ರ ಋಣ ತೀರ್ಸೋದಕ್ಕೆ ಸಾಯೋವರೆಗೂ ನಾನು ಇಲ್ಲೇ ಇರ್ತೀನಿ. ನನ್ನ ಕರ್ಮಭೂಮಿ, ನಾನು ಇಲ್ಲಿಗೇನು ಬಾಡಿಗೆಗೆ ಬಂದಿರೋನಲ್ಲ, ಕೋಲಾರ ನನ್ನ ಕರ್ಮಭೂಮಿ, ಇಲ್ಲೇ ಇರ್ತೀನಿ. ಸುಮಾರು ಜನ ಹೇಳ್ತಾರೆ ಇನ್ನು ಮುಂದೆ ಬರಲ್ವಾ ಅಂತ. ನಾನು ಯಾವಾಗಲೂ ಇಲ್ಲೇ ಇರ್ತೀನಿ. ಮೊದ್ಲು ಯಾವ ಥರ ಬರ್ತಾ ಇದ್ದೆ ಆ ಥರ ಬರ್ತಾನೆ ಇರ್ತೀನಿ, ಯಾವುದೇ ಕಾರಣಕ್ಕೂ ಅದು ಇದಾಗಲ್ಲ. ನಿನ್ನೆ ನಾವು ಕುಮಾರಣ್ಣವ್ರನ್ನ ಹೋಗಿ ಭೇಟಿ ಮಾಡಿದಂಥ ಸಂದರ್ಭ ನಮ್ಮ ಬಂದ್ ನಮ್ಮ ಜೊತೆಲಿ ಬಂದಂಥ ಅನೇಕ ಮುಖಂಡರುಗಳು ಕುಮಾರಣ್ಣವ್ರನ್ನ ಕೇಳ್ತೀರಿ, ನಾವು ನಮ್ಗೆ ಯಾಕೆ ಅಡ್ಡ ಬಂದ್ರಿ ಅನ್ನೋ ಲೆಕ್ಕಾಚಾರದಲ್ಲಿ ಅಂತ ಹೇಳಿದ್ರು. ನಾನು ಹೇಳಿದೆ, ಏನು ಕೇಳ್ಕೊಡ್ದು ಅವ್ರಿಗೆ, ಅವ್ರ ಆರೋಗ್ಯ ವಿಚಾರಿಸಕ್ಕೆ ನಾವು ಬಂದಿರ್ತಕ್ಕಂಥದ್ದು. ನಾವು ಹೇಳಿದೆ ಕುಮಾರಣ್ಣವ್ರಿಗೆ, ಅಣ್ಣ ನಾವು ಬಂದಿರ್ತಕ್ಕಂಥದ್ದು ನಿಮ್ಮ ಆರೋಗ್ಯ ವಿಚಾರಣೆ ಮಾಡೋ ಇದು ಮಾಡಕ್ಕೆ ವಿಚಾರ್ಸಕ್ಕೆ, ಆ ಭಗವಂತ ನಿಮ್ಗೆ ಒಳ್ಳೇದ್ ಮಾಡ್ಲಿ. ಶಿರ್ಡಿ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿದ್ದೆ, ಆ ಪ್ರಸಾದನ ತಂದಿದ್ದೀನಿ, ವಿಭೂತಿ ತಂದಿದ್ದೀನಿ, ಅದನ್ನ ಇಟ್ಕೊಂಡು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ಬೇಕು, ನಿಮ್ಗೂ ಹೆಚ್ಚಿನ ಶಕ್ತಿ ಕೊಟ್ಟು ಇಡೀ ರಾಜ್ಯದಲ್ಲಿ ಓಡಾಡ್ಬೇಕು. ಆ ನಿಟ್ಟಲ್ಲಿ ನೀವು ಯಾರಿಗೆ ಅಭ್ಯರ್ಥಿಯನ್ನಾಗಿ ಮಾಡಿದ್ರು ನಾವೆಲ್ಲ ಒಗ್ಗಟ್ಟಾಗಿ, ನಾನ್ ಕ್ಯಾಂಡಿಡೇಟ್ ಆಗಿದ್ದಾಗ ಯಾವ ರೀತಿ ಕೆಲಸ ಮಾಡ್ತಾರೆ ಅದಕ್ಕಿಂತ ಡಬಲ್ ಆಗಿ ನಾವು ಕೆಲಸ ಮಾಡ್ತೀರಿ ಅಂತೇಳಿ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳನ್ನು ಒಗ್ಗಟ್ಟಾಗಿ ಒಪ್ಕೊಂಡು ನಾವೆಲ್ಲ ಅಲ್ಲಿ ಮಾತಾಡಿ ಬಂದಿದ್ದೀರಿ. ಅದಾದ್ಮೇಲೆ ನಾವು ಸುದೀರ್ಘವಾಗಿ ಕುಮಾರಣ್ಣರ ಹತ್ರ ಕೋಲಾರ್ನಲ್ಲಿರ್ತಕ್ಕಂಥ ಐದು ವರ್ಷದಿಂದ ನಾನು ನೋಡಿರ್ತಕ್ಕಂಥ ಏನ್ ಬೆಳವಣಿಗೆಗಳಿದೆ, ಯಾವ ರೀತಿ ನಾವು ಚುನಾವಣೆ ಮಾಡಿದ್ರೆ ಕಾಂಗ್ರೆಸ್ ಅನ್ನ ಸೋಲ್ಸ್ಬೋದು, ಕಾಂಗ್ರೆಸ್ ಅಲ್ಲಿ ಯಾವ ರೀತಿ ಗುಂಪುಗಳಿದೆ, ಇದ್ರ ಬಗ್ಗೆ ಎಲ್ಲ ನಾನು ಸುದೀರ್ಘವಾಗಿ ಚರ್ಚೆ ಮಾಡಿ ನೀವು ಯಾರಿಗೆ ಅಭ್ಯರ್ಥಿ ಮಾಡಿದ್ರೂ ಗೆಲ್ಲಂತ ಅಭ್ಯರ್ಥಿನ ಕೊಡಿ, ದಯವಿಟ್ಟು ನಾವೆಲ್ಲರೂ ಕೆಲಸ ಮಾಡ್ತೀರಿ ಅಂತ ಹೇಳಿ ಬಂದಿರತಕ್ಕಂಥದ್ದು. ನಮ್ಮ ಮುಖಂಡರುಗಳೆಲ್ಲ ಒಪ್ಕೊಂಡು ಅದಕ್ಕೆ ನಮ್ಮಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ತೀರಿ ಅಂತ ಹೇಳಿದರೆ, ಅದಕ್ಕೋಸ್ಕರ ಅತಿ ಶೀಘ್ರದಲ್ಲಿ ಒಂದು ಭಾರತೀಯ ಜನತಾ ಪಾರ್ಟಿಯ ಎಲ್ಲಾ ಮುಖಂಡರುಗಳು, ಕಾರ್ಯಕರ್ತರು, ಜ ನಮ್ಮ ಜಾತ್ಯತೀತ ಜನತಾ ದಳದ ಎಲ್ಲಾ ಮುಖಂಡರುಗಳು, ಎಲ್ಲ ಎಂ ಎಲ್ ಸಿಗಳು, ಎಲ್ಲ ಶಾಸಕರನ್ನ ಎಲ್ಲರನ್ನೂ ಕರೆದು ಒಂದು ಮೀಟಿಂಗ್ ಮಾಡಿ, ಒಂದು ಸಮನ್ವಯ ಮೀಟಿಂಗ್ ಮಾಡಿ ನಾವ್ ಯಾವ ರೀತಿ ಚುನಾವಣೆ ಮಾಡಬೇಕು, ಏನು ಎತ್ತ ಅಂತೇಳಿ ನಮ್ಮ ಜಿಲ್ಲಾಧ್ಯಕ್ಷರು, ನಮ್ಮೆಲ್ಲ ಮುಖಂಡರುಗಳು ಎಲ್ಲರೂ ಸೇರಿ ನಾವೊಂದು ಮೀಟಿಂಗ್ ಮಾಡಿ ಆ ಸಮನ್ವಯ ಒಂದು ಕಮಿಟಿ ಮಾಡ್ಕೊಂಡು ಪ್ರತಿ ತಾಲೂಕುಗಳಲ್ಲೂ ಪ್ರತಿ ಮನೆ ಮನೆಗಳಲ್ಲೂ ಹೋಗಿ ನಾವು ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಯ ಪರವಾಗಿ ನಾವು ಯಾವ ರೀತಿ ಮತಯಾಚನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿ ಇಷ್ಟಲ್ಲೇ ನಾವು ಮೀಟಿಂಗ್ ಕರೆದು ಅದನ್ನ ತೀರ್ಮಾನ ಮಾಡ್ತೀರಿ. ನಮ್ಮ ಪಕ್ಷದಲ್ಲಿ ಈಗಾಗಲೇ ಇಪ್ಪತ್ತೊಂಬತ್ತನೇ ತಾರೀಕು ನಮ್ಮ ರಾಜ್ಯ ಭಾರತೀಯ ಜನತಾ ಪಾರ್ಟಿ ಕಚೇರಿಯಲ್ಲಿ ಜೆ ಡಿ ಎಸ್ ಮತ್ತೆ ಭಾರತೀಯ ಜನತಾ ಪಾರ್ಟಿಯ ಮುಖಂಡರುಗಳನ್ನ ಮೀಟಿಂಗ್ ಕರೆದು ಅಲ್ಲೂ ಒಂದು ಒಂದು ಸಭೆ ಮಾಡ್ತಾರೆ.